ನೀವು ತಿಳಿದಿರುವಂತೆ ಡಿಸೆಂಬರ್ 16ರಿಂದ ಧನುರ್ಮಾಸ ಪ್ರಾರಂಭವಾಗುತ್ತದೆ. ನಾವು ವರ್ಷಪೂರ್ತಿ ಮಾಡುವ ಪೂಜೆ ಒಂದು ಕಡೆಯಾದರೆ, ಧನುರ್ಮಾಸದಲ್ಲಿ ಕೇವಲ ಒಂದು ದಿನ ಮಾಡುವ ಪೂಜೆ ಇನ್ನೊಂದು ಕಡೆ. ಏಕೆಂದರೆ ಈ ತಿಂಗಳು ಮನುಷ್ಯನಿಗೆ ಕೇವಲ ಒಂದು ತಿಂಗಳಾದರೂ ಇದು ದೇವತೆಗಳಿಗೆ ಬ್ರಾಹ್ಮಿ ಮುಹೂರ್ತಕ್ಕೆ ಸಮಾನವಾದ ಕಾಲ. ಈ ಸಮಯದಲ್ಲಿ ಸ್ವರ್ಗದಲ್ಲಿ ದೇವತೆಗಳೇ ಎದ್ದು ವಿಷ್ಣುವನ್ನು ಆರಾಧಿಸುತ್ತಾರೆ. ದೇವತೆಗಳ ಆ ಪೂಜೆಯ ಶಕ್ತಿ ಮತ್ತು ಫಲ ನಮಗೆ ಹೇಗೆ ವರ್ಗಾವಣೆಯಾಗುತ್ತದೆ? ಈ ಪುಣ್ಯಕಾಲದ ಒಂದು ಸಣ್ಣ ತಪ್ಪು ನಿಮ್ಮ ಫಲವನ್ನು ಕಸಿದುಕೊಳ್ಳಬಹುದು. ಹಾಗಾಗಿ ಡಿಸೆಂಬರ್ 16ರ ನಂತರ ಯಾವ ನಿಯಮಗಳನ್ನು ಪಾಲಿಸಬೇಕು ಎಂಬುದನ್ನು ತಪ್ಪದೆ ನೋಡಿ. ಸಂಪೂರ್ಣ ಸತ್ಯವನ್ನು ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಸಮಸ್ತ ಸನಾತನ ಧರ್ಮದ ಬಂಧುಗಳೇ, ಭಕ್ತಿ ಮತ್ತು ಸಂಸ್ಕೃತಿಯ ಈ ಪವಿತ್ರ ವೇದಿಕೆಗೆ ನಿಮಗೆ ಆತ್ಮೀಯ ಸ್ವಾಗತ. ಕಾಲಚಕ್ರದಲ್ಲಿ ಒಂದು ವಿಶೇಷ ಪರ್ವಕಾಲವು ಮತ್ತೆ ಬಂದಿದೆ. ಅದುವೇ ಧನುರ್ಮಾಸ. 2025 ಡಿಸೆಂಬರ್ 16ರಿಂದ ಪ್ರಾರಂಭವಾಗಲಿರುವ ಈ ಮಾಸವು ನಮ್ಮ ಆಧ್ಯಾತ್ಮಿಕ ಮತ್ತು ಲೌಕಿಕ ಜೀವನಕ್ಕೆ ಒಂದು ಅದ್ಭುತವಾದ ಶುದ್ಧೀಕರಣದ ಅವಧಿಯಾಗಿದೆ. ಭಗವಂತ ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಮಾಸಗಳಲ್ಲಿ ನಾನು ಮಾರ್ಗಶೀರ್ಷ ಮಾಸವಾಗಿದ್ದೇನೆ ಎಂದು ಹೇಳಿದ್ದಾನೆ. ಈ ಮಾಸ ಆ ದೇವರಿಗೆ ಎಷ್ಟು ಪ್ರಿಯ? ಈ ಅವಧಿಯಲ್ಲಿ ದೇವರನ್ನು ಆರಾಧಿಸುವುದರಿಂದ ನಮ್ಮ ಎಲ್ಲಾ ಕಷ್ಟಗಳು ಹೇಗೆ ದೂರವಾಗುತ್ತವೆ? ಈ ಮಾಸದ ಹಿಂದಿನ ರೋಮಾಂಚಕ ಪುರಾಣ ಕಥೆಗಳೇನು? ಮತ್ತು ಅತಿ ಮುಖ್ಯವಾಗಿ ಮುಂಜಾನೆ ಪೂಜೆಯಿಂದ ವೈಜ್ಞಾನಿಕವಾಗಿ ನಮ್ಮ ದೇಹ ಮತ್ತು ಮನಸ್ಸಿಗೆ ಆಗುವ ಲಾಭಗಳೇನು? ಇಂದಿನ 25 ನಿಮಿಷಗಳ ಈ ವಿಡಿಯೋದಲ್ಲಿ ಧನುರ್ಮಾಸದ ಪ್ರತಿಯೊಂದು ಸೂಕ್ಷ್ಮ ವಿಚಾರವನ್ನು ನಾವು ವಿಸ್ತಾರವಾಗಿ ತಿಳಿದುಕೊಳ್ಳೋಣ. ಇದು ನಿಮ್ಮ ಆಧ್ಯಾತ್ಮಿಕ ಪ್ರಯಾಣಕ್ಕೆ ಒಂದು ಹೊಸ ಶಕ್ತಿಯನ್ನು ನೀಡಲಿದೆ. ಕೊನೆಯವರೆಗೂ ನಮ್ಮೊಂದಿಗೆ ಇರಿ. ಧನುರ್ಮಾಸದ ಮಹತ್ವವನ್ನು ಅರ್ಥ ಮಾಡಿಕೊಳ್ಳಲು ನಾವು ಮೊದಲು ಸೌರಮಾನ ಪದ್ಧತಿಯನ್ನು ಅರ್ಥ ಮಾಡಿಕೊಳ್ಳಬೇಕು. ಸೌರ ಸಂಕ್ರಮಣ ವಿವರಣೆ: ಸೂರ್ಯನು ಪ್ರತಿ ತಿಂಗಳು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಚಲಿಸುತ್ತಾನೆ. ಡಿಸೆಂಬರ್ 16ರಂದು ಸೂರ್ಯನು ವೃಶ್ಚಿಕ ರಾಶಿಯಿಂದ ಹೊರಟು ಧನುರಾಶಿಯನ್ನು ಸ್ಯಾಜಿಟೇರಿಯಸ್ ಪ್ರವೇಶಿಸುತ್ತಾನೆ. ಸೂರ್ಯ ಈ ಧನುರಾಶಿಯಲ್ಲಿರುವ ಇಡೀ ಒಂದು ತಿಂಗಳ ಅವಧಿಯೇ ಧನುರ್ಮಾಸ. ಇದು ಜನವರಿ 14ರ ಮಕರ ಸಂಕ್ರಮಣದಂದು ಕೊನೆಗೊಳ್ಳುತ್ತದೆ. ನಮ್ಮ ಒಂದು ವರ್ಷ ದೇವತೆಗಳಿಗೆ ಕೇವಲ ಒಂದು ದಿನ. ದೇವತೆಗಳ ರಾತ್ರಿ ಆಷಾಢದಲ್ಲಿ ಆರಂಭವಾಗಿ ಮಾರ್ಗಶೀರ್ಷದಲ್ಲಿ ಕೊನೆಗೊಳ್ಳುತ್ತದೆ. ದಕ್ಷಿಣಾಯನ.
ಮಾರ್ಗಶೀರ್ಷದ ಈ ಕೊನೆಯ ಭಾಗವು ದೇವತೆಗಳಿಗೆ ನಿದ್ರೆಯಿಂದ ಎಚ್ಚರಗೊಳ್ಳುವ ಸಮಯ, ಅಂದರೆ ಬ್ರಾಹ್ಮಿ ಮುಹೂರ್ತಕ್ಕೆ ಸಮಾನ. ಈ ಸಮಯದಲ್ಲಿ ದೇವತೆಗಳು ಬಹಳ ಶಕ್ತಿಯುತವಾಗಿರುತ್ತಾರೆ ಮತ್ತು ಪೂಜೆಯಲ್ಲಿ ಹೆಚ್ಚು ನಿರತರಾಗಿರುತ್ತಾರೆ. ವಿಶೇಷ ಉಲ್ಲೇಖ: ಈ ಮಾಸದ ಅಧಿಪತಿ ವಿಷ್ಣುವಾಗಿದ್ದು, ಈ ಕಾಲವನ್ನು ಆತ ತನ್ನ ಆರಾಧನೆಗೆ ಮೀಸಲಿಟ್ಟಿದ್ದಾನೆ. ಆದುದರಿಂದಲೇ ಈ ಸಮಯದಲ್ಲಿ ಭಗವಂತನಿಗೆ ಮಾಡಿದ ಅಲ್ಪ ಸೇವೆಯು ನಮಗೆ ಅನಂತ ಫಲ ನೀಡುತ್ತದೆ. ಇದನ್ನು ಕ್ಷಮಾಮಾಸ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಭಗವಂತನು ಈ ಸಮಯದಲ್ಲಿ ಅತಿ ಹೆಚ್ಚು ದಯೆ ಮತ್ತು ಅನುಗ್ರಹವನ್ನು ಕರುಣಿಸುತ್ತಾನೆ. ಧನುರ್ಮಾಸವನ್ನು ಏಕೆ ಆಚರಿಸಬೇಕು? ಈ ಮಾಸವನ್ನು ಕೇವಲ ಆರಾಧನೆಗೆ ಮೀಸಲಿಡಲು ಪ್ರಮುಖ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಕಾರಣಗಳಿವೆ. ಲೌಕಿಕ ಕಾರ್ಯ ನಿಷಿದ್ಧ, ಖರ್ಮಾಸದ ಹಿರಿಮೆ. ಈ ಮಾಸದಲ್ಲಿ ಮದುವೆ, ಉಪನಯನ, ಗೃಹಪ್ರವೇಶದಂತಹ ಲೌಕಿಕ ಶುಭ ಕಾರ್ಯಗಳನ್ನು ಮಾಡುವುದಿಲ್ಲ. ಇದನ್ನು ಖರ್ಮಾಸ, ಶೂನ್ಯ ಮಾಸ ಎಂದು ಕರೆಯುವ ಹಿಂದಿನ ಉದ್ದೇಶವೇನೆಂದರೆ, ಸೂರ್ಯದೇವನು ಜ್ಞಾನ ಮತ್ತು ಧರ್ಮದ ರಾಶಿಯಾದ ಧನುರಾಶಿಯಲ್ಲಿ ಇರುವುದರಿಂದ ಈ ತಿಂಗಳು ಸಂಪೂರ್ಣವಾಗಿ ಆಧ್ಯಾತ್ಮಿಕ ಸಾಧನೆ, ಜ್ಞಾನಾರ್ಜನೆ ಮತ್ತು ಧಾರ್ಮಿಕ ಕಾರ್ಯಗಳಿಗೆ ಮೀಸಲಿಡಬೇಕು. ಲೌಕಿಕ ಸಂಪತ್ತು ಅಥವಾ ಸುಖಕ್ಕೆ ಸಂಬಂಧಿಸಿದ ಕಾರ್ಯಗಳಿಗೆ ಗಮನ ಕೊಡಬಾರದು ಎಂಬುದು ಶಾಸ್ತ್ರದ ಆಶಯ. ಆಂಡಾಳ್ ಗೋಧಾದೇವಿ ಕಥೆ, ಭಕ್ತಿಯ ಪರಾಕಾಷ್ಠೆ. ಧನುರ್ಮಾಸದ ಆಚರಣೆಯು ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ವೈಷ್ಣವ ಸಂಪ್ರದಾಯದಲ್ಲಿ ಇನ್ನಷ್ಟು ಮಹತ್ವ ಪಡೆಯಲು ಕಾರಣ ಆಂಡಾಳ್ ತಾಯಿ. ಶ್ರೀವಿಲ್ಲಿಪುತ್ತೂರಿನ ವಿಷ್ಣು ಭಕ್ತರಾದ ಪೆರಿಯಾಳ್ವಾರ್ ಅವರ ಮಗಳಾದ ಆಂಡಾಳ್ ಚಿಕ್ಕಂದಿನಿಂದಲೇ ಶ್ರೀಕೃಷ್ಣನನ್ನು ತನ್ನ ಪತಿಯೆಂದು ಭಾವಿಸಿದ್ದಳು. ಕೃಷ್ಣನನ್ನು ಪಡೆಯುವ ದೃಢ ಸಂಕಲ್ಪದಿಂದ ಆಕೆ ಈ ಧನುರ್ಮಾಸದ ಇಡೀ ತಿಂಗಳು ಕಠಿಣ ವ್ರತವನ್ನು ಆಚರಿಸಿದಳು. ಅವಳು ರಚಿಸಿದ ತಿರುಪ್ಪಾವೈ ಎಂಬ 30 ಪದ್ಯಗಳು ಇಂದಿಗೂ ವೈಷ್ಣವರ ಪಾಲಿಗೆ ಅತ್ಯಂತ ಪವಿತ್ರ ಮಂತ್ರಗಳಾಗಿವೆ. ಆಕೆಯ ಭಕ್ತಿಯ ಫಲವಾಗಿ ಮಕರ ಸಂಕ್ರಮಣದಂದು ಆಕೆ ಸಾಕ್ಷಾತ್ ಶ್ರೀರಂಗನಾಥನಲ್ಲಿ ವಿಲೀನಳಾದಳು. ಆಂಡಾಳರ ಈ ವ್ರತದ ಸ್ಮರಣೆಗಾಗಿ ನಾವು ಧನುರ್ಮಾಸವನ್ನು ಆಚರಿಸುತ್ತೇವೆ. ಹೀಗೆ ಧನುರ್ಮಾಸವು ಭಗವಂತನಿಗೆ ಪ್ರಿಯವಾದ ಕಾಲ, ದೇವತೆಗಳಿಗೆ ಬ್ರಾಹ್ಮಿ ಮುಹೂರ್ತದ ಕಾಲ ಮತ್ತು ಆಂಡಾಳರ ಭಕ್ತಿಗೆ ಸಾಕ್ಷಿಯಾದ ಕಾಲ. ಈ ಪವಿತ್ರ ಮಾಸದ ಫಲವನ್ನು ಪಡೆಯಲು ನಾವು ಹೇಗೆ ಆಚರಣೆ ಮಾಡಬೇಕು? ಧನುರ್ಮಾಸದಲ್ಲಿ ಸೂರ್ಯೋದಯಕ್ಕೂ ಮುನ್ನ, ಅಂದರೆ ಮುಂಜಾನೆ ಬೆಳಗಿನ ಜಾವ 4 ಗಂಟೆರಿಂದ ಬೆಳಗ್ಗೆ 6 ಗಂಟೆಯ ನಡುವಿನ ಬ್ರಾಹ್ಮಿ ಮುಹೂರ್ತದ ಅವಧಿಯಲ್ಲಿ ಸ್ನಾನಾದಿಗಳನ್ನು ಮುಗಿಸಿ ಪೂಜೆ ಮಾಡಬೇಕು. ಈ ಸಮಯದಲ್ಲಿ ವಾತಾವರಣವು ದೈವಿಕ ಶಕ್ತಿಗಳಿಂದ ತುಂಬಿರುತ್ತದೆ.
ಈ ಅವಧಿಯ ಪೂಜೆ ಇತರ ದಿನಗಳ ಪೂಜೆಗಿಂತ 1000 ಪಟ್ಟು ಹೆಚ್ಚು ಫಲಕಾರಿಯಾಗಿದೆ. ಪ್ರತಿದಿನ ಮುಂಜಾನೆ ತುಳಸಿ ಗಿಡಕ್ಕೆ ನೀರು ಹಾಕಿ ಪ್ರದಕ್ಷಿಣೆ ಮಾಡುವುದು ಲಕ್ಷ್ಮೀ ಕಟಾಕ್ಷಕ್ಕೆ ಕಾರಣವಾಗುತ್ತದೆ. ವಿಶೇಷ ನೈವೇದ್ಯ ಮುದ್ಗಾನ್ನ ಪೊಂಗಲ್. ಧನುರ್ಮಾಸದಲ್ಲಿ ವಿಷ್ಣುವಿಗೆ ಪ್ರಿಯವಾದ ನೈವೇದ್ಯವೆಂದರೆ ಮುದ್ಗಾನ್ನ ಅಥವಾ ಹುಗ್ಗಿ. ಇದು ಹೆಸರುಬೇಳೆ ಮತ್ತು ಅಕ್ಕಿಯಿಂದ ತಯಾರಿಸಲಾದ ಸಿಹಿ ಅಥವಾ ಖಾರದ ಖಾದ್ಯ. ಆಚರಣೆ: ಪ್ರತಿದಿನ ಹೊಸದಾಗಿ ಈ ನೈವೇದ್ಯವನ್ನು ತಯಾರಿಸಿ ಭಗವಂತನಿಗೆ ಅರ್ಪಿಸಬೇಕು. ಈ ಪ್ರಸಾದವನ್ನು ಮೊದಲು ಸ್ವೀಕರಿಸಿದ ನಂತರವೇ ದಿನದ ಇತರ ಆಹಾರವನ್ನು ಸೇವಿಸಬೇಕು. ಪಠಣ ಮತ್ತು ಧ್ಯಾನ: ವಿಷ್ಣು ಸಹಸ್ರನಾಮ, ಭಾಗವತದ ಪಠಣ ಅಥವಾ ತಿರುಪ್ಪಾವೈಯ 30 ಪದ್ಯಗಳ ಪಠಣವನ್ನು ಈ ಮಾಸದಲ್ಲಿ ಪ್ರತಿದಿನ ನಿಯಮಿತವಾಗಿ ಮಾಡುವುದರಿಂದ ಮನಸ್ಸಿನ ಶಾಂತಿ ಹೆಚ್ಚುತ್ತದೆ. ನಮ್ಮ ಸಂಸ್ಕೃತಿಯ ಪ್ರತಿ ಆಚರಣೆಯ ಹಿಂದೆ ವಿಜ್ಞಾನವಿದೆ. ಧನುರ್ಮಾಸದ ಆಚರಣೆಯ ವೈಜ್ಞಾನಿಕ ಲಾಭಗಳನ್ನು ತಿಳಿಯೋಣ. 1. ದೇಹದ ತಾಪಮಾನ ಮತ್ತು ರಕ್ತ ಪರಿಚಲನೆ. ಧನುರ್ಮಾಸವು ಅತ್ಯಂತ ಚಳಿಗಾಲದ ಅವಧಿ. ವೈಜ್ಞಾನಿಕವಾಗಿ ದೇಹವು ಈ ಸಮಯದಲ್ಲಿ ಹೆಚ್ಚು ಜಡವಾಗಿರುತ್ತದೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಶೀತ ನೀರಿನ ಸ್ನಾನ ಮಾಡುವುದರಿಂದ ದೇಹದ ರಕ್ತ ಪರಿಚಲನೆ ತೀವ್ರಗೊಂಡು ಚೈತನ್ಯ ಹೆಚ್ಚುತ್ತದೆ. ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. 2. ಶಕ್ತಿ ಮತ್ತು ಪೋಷಣೆ. ಆಹಾರ ವಿಜ್ಞಾನ. ಮುದ್ಗಾನ್ನ ಪೊಂಗಲ್ ನೈವೇದ್ಯವು ಈ ಕಾಲಕ್ಕೆ ಸೂಕ್ತವಾದ ಆಹಾರ. ಚಳಿಗಾಲದಲ್ಲಿ ಜೀರ್ಣಾಂಗ ವ್ಯವಸ್ಥೆ ಪ್ರಬಲವಾಗಿರುತ್ತದೆ. ಹೆಸರುಬೇಳೆ ಮತ್ತು ತುಪ್ಪವು ದೇಹಕ್ಕೆ ಅಗತ್ಯವಾದ ಪ್ರೋಟೀನ್ ಮತ್ತು ಆರೋಗ್ಯಕರ ಕೊಬ್ಬನ್ನು ನೀಡುತ್ತದೆ. ಇದು ದೇಹದ ಉಷ್ಣತೆಯನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಇದು ಆರೋಗ್ಯ ವಿಜ್ಞಾನದ ದೃಷ್ಟಿಯಿಂದ ಅತ್ಯಂತ ಸಮತೋಲಿತ ಆಹಾರವಾಗಿದೆ. 3. ಮೆದುಳಿನ ಏಕಾಗ್ರತೆ ಮತ್ತು ಓಝೋನ್. ಬ್ರಾಹ್ಮಿ ಮುಹೂರ್ತದಲ್ಲಿ ವಾತಾವರಣವು ಅತ್ಯಂತ ಶುದ್ಧವಾಗಿರುತ್ತದೆ. ಈ ಸಮಯದಲ್ಲಿ ಗಾಳಿಯಲ್ಲಿ ಓಝೋನ್ ಅಂಶವು ಹೆಚ್ಚಿರುತ್ತದೆ. ಸೂರ್ಯೋದಯದ ಮೊದಲು ಈ ಶುದ್ಧ ಗಾಳಿಯ ಉಸಿರಾಟ ಮತ್ತು ಧ್ಯಾನದಿಂದ ಮೆದುಳಿನ ಕಾರ್ಯಕ್ಷಮತೆ, ಏಕಾಗ್ರತೆ ಮತ್ತು ಸ್ಮರಣಶಕ್ತಿ ಗಮನಾರ್ಹವಾಗಿ ಹೆಚ್ಚುತ್ತದೆ ಎಂದು ವಿಜ್ಞಾನ ಹೇಳುತ್ತದೆ. ಈ ಎಲ್ಲ ಆಚರಣೆಗಳಿಂದ 2025ರ ಧನುರ್ಮಾಸದಲ್ಲಿ ನಿಮಗೆ ವೈಯಕ್ತಿಕವಾಗಿ ಸಿಗುವ ಲಾಭಗಳೇನು? ಸಂಕಷ್ಟ ಪರಿಹಾರ ಮತ್ತು ಇಷ್ಟಾರ್ಥ ಸಿದ್ಧಿ. ಈ ಮಾಸದಲ್ಲಿ ಭಗವಂತನ ಆರಾಧನೆಗೆ ಲೌಕಿಕ ಕಾರ್ಯಗಳನ್ನು ತ್ಯಜಿಸುವುದರಿಂದ ಆತನು ನಿಮ್ಮ ಎಲ್ಲಾ ಮಾನಸಿಕ ಸಂಕಷ್ಟಗಳನ್ನು ನಿವಾರಿಸಿ ನೀವು ನಂಬಿರುವ ದೇವತೆಯನ್ನು ಪ್ರಸನ್ನಗೊಳಿಸುತ್ತಾನೆ. ಇದು ನಿಮ್ಮ ಇಷ್ಟಾರ್ಥಗಳ ಸಿದ್ಧಿಗೆ ಸಹಾಯಕ. ಸೌಭಾಗ್ಯ ವೃದ್ಧಿ. ಬ್ರಾಹ್ಮಿ ಮುಹೂರ್ತದ ಪೂಜೆ ಮತ್ತು ನಿಯಮಿತ ಆಚರಣೆಗಳು ನಿಮ್ಮ ಮನೆಗೆ ಧನಾತ್ಮಕ ಶಕ್ತಿಯನ್ನು ತರುತ್ತವೆ. ಇದು ಧನ, ಆರೋಗ್ಯ ಮತ್ತು ಸಂಬಂಧಗಳಲ್ಲಿ ಸೌಭಾಗ್ಯವನ್ನು ಹೆಚ್ಚಿಸುತ್ತದೆ. ಉತ್ತರಾಯಣಕ್ಕೆ ಸಿದ್ಧತೆ. ಧನುರ್ಮಾಸದಲ್ಲಿ ಆಧ್ಯಾತ್ಮಿಕವಾಗಿ ಶಕ್ತಿಯುತರಾದರೆ ನಂತರ ಬರುವ ಮಕರ ಸಂಕ್ರಮಣದ ಉತ್ತರಾಯಣ ಪುಣ್ಯಕಾಲದ ಶುಭಾರಂಭವನ್ನು ನೀವು ಹೊಸ ಚೈತನ್ಯ ಮತ್ತು ಶುದ್ಧ ಶರೀರದೊಂದಿಗೆ ಸ್ವಾಗತಿಸಬಹುದು. ಸ್ನೇಹಿತರೆ, ಧನುರ್ಮಾಸ ಕೇವಲ ಒಂದು ತಿಂಗಳ ಆಚರಣೆಯಲ್ಲ. ಇದು ನಿಮ್ಮ ಜೀವನವನ್ನು ಶುದ್ಧೀಕರಿಸುವ, ಶಿಸ್ತು ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನು ತುಂಬುವ ಪವಿತ್ರ ಅವಕಾಶ. 2025 ಡಿಸೆಂಬರ್ 16ರಿಂದ ಪ್ರಾರಂಭವಾಗಲಿರುವ ಈ ಮಹತ್ವದ ಕಾಲವನ್ನು ಸದುಪಯೋಗಪಡಿಸಿಕೊಳ್ಳಿ. ಪ್ರತಿದಿನ ಮುಂಜಾನೆ ವಿಷ್ಣುವಿನ ಆರಾಧನೆ ಮಾಡಿ, ಪೊಂಗಲ್ ನೈವೇದ್ಯ ಮಾಡಿ. ನಿಮ್ಮ ಜೀವನದಲ್ಲಿ ಶಾಂತಿ, ನೆಮ್ಮದಿ, ಸಮೃದ್ಧಿ ಮತ್ತು ಶ್ರದ್ಧೆ ಹೆಚ್ಚಲಿ ಎಂದು ನಾವು ಹಾರೈಸುತ್ತೇವೆ.
ನಿಮಗೆ ಈ ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ಈ ಶುಭ ಮಾಹಿತಿಯನ್ನು ನಿಮ್ಮ ಬಂಧು ಮಿತ್ರರಿಗೆ ಹಂಚಿಕೊಳ್ಳಿ ಮತ್ತು ಇಂತಹ ಇನ್ನಷ್ಟು ಧಾರ್ಮಿಕ ಉಲ್ಲಾಸ ಉತ್ಸವಗಳನ್ನು ವೀಕ್ಷಿಸಲು ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರತಿಕ್ರಿಯೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಲು ಮರೆಯಬೇಡಿ.